ಹಾಯ್ ಹಲೋ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು ಅಂತ ಹೇಳ್ತಾ, ಇಂಡಿಯಾ ಹಾಗೂ ಬಾಂಗ್ಲಾದೇಶ್ ಸೆಕೆಂಡ್ ಟೆಸ್ಟ್ ಏನು ನಾಳೆಯಿಂದ 27ನೇ ತಾರೀಕಿಂದ ಅಕ್ಟೋಬರ್ 1ನೇ ತಾರೀಕುವರೆಗೂ ಏನು ಸೆಕೆಂಡ್ ಟೆಸ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ರಿಗೂ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲ ಸ್ಪೋರ್ಟ್ಸ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹೇಗಿತ್ತು ಅಂತ ವೀಡಿಯೋ. ಅದೇ ರೀತಿ ಏನಾದರೂ ಒಳ್ಳೆ ಕಂಟೆಂಟ್ ಬೇಕು ಅಂತ ಹೇಳಿದ್ರೆ ಒಂದು ಕಮೆಂಟ್ ಹಾಕಿ, ಏನು ಯಾವ ರೀತಿ ಕಂಟೆಂಟ್ ಮಾಡಬೇಕು ಅಂತ ಎಲ್ಲ ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ನಾಳೆ ಯಾವ್ಯಾವ ರೀತಿ ಮ್ಯಾಚ್ ಎಲ್ಲಿ ಸ್ಟಾರ್ಟ್ ಆಗ್ತಿದೆ ಹಾಗೂ ಯಾವ ಚಾನಲಲ್ಲಿ ಬ್ರಾಡ್ಕಾಸ್ಟ್ ಆಗ್ತಾ ಇದೆ ಎಲ್ಲ ಇನ್ಫಾರ್ಮೇಷನ್ನ ಹೇಳ್ತೇನೆ ಈ ವಿಡಿಯೋದಲ್ಲಿ. ಮೊದಲಿಗೆ ನಾಳೆಗೆ 9:30ರಿಂದ 9:30ರಿಂದ ಬೆಳಿಗ್ಗೆ 9:30ರಿಂದ ಏನು ಕಾನ್ಪುರ್ ಸ್ಟೇಡಿಯಮ್ಮಿಂದ ಸ್ಟಾರ್ಟ್ ಆಗ್ತಿದೆ, ಗ್ರೀನ್ ಗ್ರೌಂಡ್ ಈ ಸ್ಟೇಡಿಯಮ್ಮಿಂದ ಸ್ಟಾರ್ಟ್ ಆಗ್ತಿದೆ ಎರಡನೇ ಟೆಸ್ಟ್ ಇಂಡಿಯಾ ಹಾಗೂ ಬಾಂಗ್ಲಾದೇಶ್. ಮೊದಲನೇ ಟೆಸ್ಟ್ ಅಂತೂ ಈಸಿಯಾಗಿ ಚೆಪಾಕಿಂದ ಎಂ ಚಿದಂಬರಂ ಸ್ಟೇಡಿಯಂ ಇಂದ ವಿನ್ ಆಗಿರುವಂಥ ಇಂಡಿಯಾ ಒಳ್ಳೆ ಹೋಪ್ನಿಂದನೇ ಹೋಗುತ್ತೆ. ಯಾಕಂತ ಹೇಳಿದ್ರೆ ಕಾನ್ಪುರದಲ್ಲಿ ಸ್ವಲ್ಪ ಸ್ಪಿನ್ನರ್ ಟ್ರ್ಯಾಕ್ ಆಗಿರೋದ್ರಿಂದ ಏನೇನೆಲ್ಲ ಪ್ಲೇಯಿಂಗ್ 11 ಚೇಂಜಸ್ ಆಗುತ್ತೆ ಹಾಗೂ ಹೋದ ಟೀಮ್ ಅಂದರೆ ಹೋದ ಮೊದಲನೇ ಟೆಸ್ಟಲ್ಲಿ ಯಾವ ರೀತಿ ಪ್ಲೇಯಿಂಗ್ 11 ಇತ್ತು ಹಾಗೂ ಎರಡನೇ ಟೆಸ್ಟಲ್ಲಿ ಯಾವ ರೀತಿ ಪ್ಲೇಯಿಂಗ್ 11 ಇರಬಹುದು ನಮ್ಮ ಇಂಡಿಯನ್ ಟೀಮ್ ಅಂತ ಎಲ್ಲ ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ಮೊದಲಿಗೆ 9:30ರಿಂದ ಸ್ಟಾರ್ಟ್ ಆಗ್ತಿರುವಂಥ ಸಂಜೆ 5 ಗಂಟೆಗೆ 90 ಓವರ್ಗಳ ಮ್ಯಾಚ್ ಆಗಿರುತ್ತೆ, ಇದೆಲ್ಲ ಗೊತ್ತಿರುತ್ತೆ. ಅದೇ ರೀತಿಯಾಗಿ ನಮ್ಮ ಇಂಡಿಯಾದು ಪ್ಲೇಯಿಂಗ್ 11 ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ ಸಿಮಿಲರ್ ಆಗಿ ಸೇಮ್ ಪ್ಲೇಯಿಂಗ್ 11 ಇರುತ್ತೆ ಅಥವಾ ಏನಾದರೂ ಚೇಂಜಸ್ ಇರ್ಬೋದಾ ಅಂದರೆ ಸೇಮ್ ಸ್ಕ್ವಾಡ್ ಅಂತೂ BCCI ಎರಡನೇ ಟೆಸ್ಟ್ ಅಂತೂ ಬಿಟ್ಟಿದೆ. ಅದೇ ರೀತಿಯಾಗಿ ಯಾವುದೆಲ್ಲ ಪ್ಲೇಯಿಂಗ್ 11 ಇರುತ್ತೆ ಅಂತ ಇದು ನನ್ನ ಪ್ರಾಬಬಲ್ ಪ್ಲೇಯಿಂಗ್ 11. ಯಾಕಂತ ಹೇಳಿದರೆ ಸ್ಪಿನ್ನರ್ ಟ್ರ್ಯಾಕ್ ಆಗಿರೋದ್ರಿಂದ ಅಲ್ಲಿ ಸ್ಟ್ಯಾಟ್ ಕೂಡ ಅದೇ ಹೇಳುತ್ತಿದೆ. ಅದೇ ರೀತಿಯಾಗಿ ಇಂಡಿಯಾ ಹಾಗೂ ಬಾಂಗ್ಲಾದೇಶ್ ಟೆಸ್ಟ್ ಅಂತ ಬಂದರೆ ಇದರಲ್ಲಿ ಇಂಡಿಯಾ ಹಾಗೂ ಬಾಂಗ್ಲಾದೇಶ್ ಸ್ಟ್ಯಾಟ್ ಅಂತ ಬಂದರೆ ಇದರಲ್ಲಿ ಇಂಡಿಯಾನೇ ಮೇಲ್ಗೈ ಇದೆ. ಅಂದರೆ 5 ಮ್ಯಾಚಲ್ಲಿ 5 ಮ್ಯಾಚ್ ನಮ್ಮ ಇಂಡಿಯಾನೇ ವಿನ್ ಆಗಿರೋದ್ರಿಂದ ಬಾಂಗ್ಲಾದೇಶ್ ಡ್ರಾ ಹಾಗೂ ಒಂದು ಮ್ಯಾಚ್ ಕೂಡ ಬಾಂಗ್ಲಾದೇಶ್ ವಿನ್ ಆಗಿಲ್ಲ. ಇದೆಲ್ಲ ಸ್ಟ್ಯಾಟ್ ಕೂಡ ನಮ್ಮ ಪರವಾಗಿ ಇದ್ರೂ ಕೂಡ ಬಾಂಗ್ಲಾದೇಶ್ ಅವರು ಕಾಂಪಿಟೇಷನ್ ಹೇಗೆ ಫಸ್ಟ್ ಇನ್ನಿಂಗ್ಸಲ್ಲಿ ಮೊದಲೇ ಟೆಸ್ಟಲ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ ಯಾವ ರೀತಿ ಕಾಂಪಿಟೇಷನ್ ಕೊಟ್ಟರು, ಎಲ್ಲ ಬ್ಯಾಟರ್ಸ್ಗಳನ್ನು ಮನೆ ಕಳಿಸಿ ಪೆವಿಲಿಯನ್ ಕಡೆ ಕಳಿಸಿ ಯಾವ ರೀತಿ ಕಮ್ಬ್ಯಾಕ್ ಮಾಡಿದರು ಬಾಂಗ್ಲಾದೇಶ್, ಅದೇ ರೀತಿ ಏನಾದರೂ ಇಲ್ಲಿ ಕಮ್ಬ್ಯಾಕ್ ಮಾಡತ್ರ. ಯಾಕಂತ ಹೇಳಿದ್ರೆ ಸ್ಪಿನ್ನರ್ ಟ್ರ್ಯಾಕ್ ಆಗಿರೋದ್ರಿಂದ ಅವರಲ್ಲೂ ಹಾಗೂ ನಮ್ಮದ್ರಲ್ಲೂ ಒಳ್ಳೆ ಸ್ಪಿನ್ನರ್ಸ್ಗಳಿರೋದ್ರಿಂದ ನಮ್ಮ ಪ್ರಾಬಬಲ್ ಪ್ಲೇಯಿಂಗ್ 11 ಈ ರೀತಿ ಇದೆ ಅಂತ ಅಂದರೆ ರೋಹಿತ್ ಶರ್ಮಾ ಕ್ಯಾಪ್ಟನ್ ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ಬೋದು. ಅದೇ ರೀತಿಯಾಗಿ ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ಯಶಸ್ವಿ ಜೈಸ್ವಾಲ್, ಇವ್ರು 3 ಜನ ಟಾಪ್ 3 ಆಯಿತು. ಅದೇ ರೀತಿಯಾಗಿ left and right arm combination Rohit, Yashasvi, Shubman Gill, Virat Kohli, ಅದೇ ರೀತಿಯಾಗಿ ರಿಷಬ್ ಪಂತ್, KL Rahul, Ravindra Jadeja, ಅದೇ ರೀತಿಯಾಗಿ ರವಿಚಂದ್ರನ್ ಅಶ್ವಿನ್. ಇಲ್ಲಿ ಒಂದು ಚೇಂಜಸ್ ಆಗ್ಬೋದು. ಏನಂತ ಹೇಳಿದ್ರೆ ಆಕಾಶ್ ದೀಪ್ ಬದಲಿಗೆ, ಯಾಕಂತ ಹೇಳಿದ್ರೆ ಅಲ್ಲಿ ಸ್ಪಿನ್ನರ್ ಟ್ರ್ಯಾಕ್ ಆಗಿರೋದ್ರಿಂದ ಅಲ್ಲಿ ಕುಲ್ದೀಪ್ ಯಾದವ್ ಬರುವ ಚಾನ್ಸಸ್ ಹೆಚ್ಚಿದೆ. ಅದೇ ರೀತಿಯಾಗಿ ಸ್ಪಿನ್ನರ್ ಟ್ರ್ಯಾಕ್ ಆಗಿರೋದ್ರಿಂದ ಕುಲ್ದೀಪ್ ಯಾದವ್ ಅವರನ್ನು ಆ್ಯಡ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಜಸ್ಪ್ರೀತ್ ಬುಮ್ರಾ ಹಾಗೂ ಮೊಹಮ್ಮದ್ ಸಿರಾಜ್, ಇದು ಸಿಕ್ಕಾಪಟ್ಟೆ ಪ್ರಾಬಬಲ್ ಪ್ಲೇಯಿಂಗ್ 11 ಪಕ್ಕಾ ಈ ರೀತಿನೇ ಹೋಗ್ಬೋದು. ಯಾಕಂತ ಹೇಳಿದ್ರೆ ಸ್ಪಿನ್ನರ್ ಟ್ರ್ಯಾಕ್ ಆಗಿರೋದ್ರಿಂದ ಇಲ್ಲಿ ಅವರೇಜ್ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಬಂದು ಸಿಕ್ಕಾಪಟ್ಟೆ ಹೈ ಇದೆ, ಅಂದರೆ 400 450ರ ಹತ್ತತ್ರ ಇದೆ. ಅದೇ ರೀತಿಯಾಗಿ ಹೋಗ್ತಾ ಹೋಗ್ತಾ ಇದ್ದಂಗೆ ಸ್ವಲ್ಪ ಬ್ಯಾಟಿಂಗ್ ಆಡಲಿಕ್ಕೆ ಸ್ವಲ್ಪ ಕಷ್ಟ ಆದರೂ ಅಷ್ಟೇನು ಚೆನ್ನೈ ಅಷ್ಟೇನು ಕ್ರಿಟಿಕಲ್ ಆಗೇನಿರಲ್ಲ ಈ ಪಿಚ್ಚಲ್ಲಿ. ಒಳ್ಳೆ ಬ್ಲ್ಯಾಕ್ ಸಾಯಿಲ್ ಪಿಚ್ ಆಗಿರೋದ್ರಿಂದ ಸ್ಪಿನ್ನರ್ಸ್ಗಳಿಗೆ ಸಿಕ್ಕಾಪಟ್ಟೆ ಸಾಥ್ ಇರುತ್ತೆ. ಪೇಸರ್ಸ್ಗಳಿಗೆ ಹೋಗ್ತಾ ಹೋಗ್ತಾ ಇದ್ದಾಗೆ ಸ್ವಲ್ಪ ಕ್ರಿಟಿಕಲ್ ಆಗುತ್ತಾ ಹೋಗ್ತಾ ಅಂತ ಹೇಳ್ತಾ ಇದೆ ಈ ಪಿಚ್ ರಿಪೋರ್ಟ್. ಇದು ಪಿಚ್ ರಿಪೋರ್ಟ್ ಆಗಿತ್ತು. ಅದೇ ರೀತಿಯಾಗಿ ಬ್ರಾಡ್ಕಾಸ್ಟಿಂಗ್ ಯಾವ ಚಾನಲಲ್ಲಿ ಬರ್ಬೋದು ಅಂತ ಹೇಳಿದ್ರೆ ಜಿಯೋ ಸಿನಿಮಾ ಹಾಗೂ ಸ್ಪೋರ್ಟ್ಸ್ 18 ಇದು ಬ್ರಾಡ್ಕಾಸ್ಟ್ ಆಗುತ್ತೆ ನಾಳೆ 9:30ಯಿಂದ. ಏನಾದರೂ ಟಾಸ್ ಏನಾದರೂ ನಮ್ಮ ಇಂಡಿಯನ್ ಟೀಮ್ ವಿನ್ ಆದಂತೂ ಪಕ್ಕ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಯಾವ ರೀತಿ ಮೊದಲೇ ಟೆಸ್ಟಲ್ಲಿ ಯಾವ ರೀತಿ ಬ್ಯಾಟಿಂಗ್ ಆಡ್ಕೊಂಡು ಪ್ರೆಷರ್ ಹಾಕಿದ್ರು ನಮ್ಮ ಇಂಡಿಯನ್ ಟೀಮ್, ಅದೇ ರೀತಿಯಾಗಿ ಇಲ್ಲಿ ಕೂಡ ಬ್ಯಾಟಿಂಗ್ ಆಯ್ಕೆ ಮಾಡ್ಕೋಬೋದು, ನಂಬ್ಲಿಕ್ಕೆ ಬರೋದು. ಯಾಕಂತ ಹೇಳಿದ್ರೆ WTC final ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿರೋದ್ರಿಂದ ಯಾರು ಕ್ವಾಲಿಫೈ ಆಗ್ತಾರೆ ಅಂತ ಹೇಳಿದರೆ ಇಲ್ಲಿ ಶ್ರೀಲಂಕಾ ಕ್ವಾಲಿಫೈ ಆಗೋ ಸಾಧ್ಯತೆಯೂ ಇದೆ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಇಲ್ಲಿ ಮ್ಯಾಚ್ ಡೇ ಇಂಡಿಯಾ ಹಾಗೂ ಬಾಂಗ್ಲಾದೇಶ್ ಪ್ರಿವ್ಯೂ ಇದಿಷ್ಟು ಪಿಚ್ ರಿಪೋರ್ಟ್ ಹಾಗೂ ಎಲ್ಲ ಪ್ಲೇಯಿಂಗ್ 11 ಅನಾಲಿಸಿಸ್ ಎಲ್ಲ ಆಗಿತ್ತು. ಇನ್ನು ಇಂಡಿಯಾ ಹಾಗೂ ಬಾಂಗ್ಲಾದೇಶಲ್ಲಿ ಯಾರು ವಿನ್ ಆಗ್ಬೋದು, ನನ್ನ ಪ್ರಕಾರ ಇಂಡಿಯಾನ ವಿನ್ ಆಗುತ್ತೆ, ಡಾಮಿನೇಟ್ ಮಾಡುತ್ತೆ. ಹಾಗೂ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಅವರಿಂದ ಏನಾದರೂ ಇಂಟೆನ್ಸ್ ಆಗಿ ಏನೋ ಒಂದು ಸ್ಪೆಷಲ್ ಇದೆ ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ಮೊದಲೇ ಟೆಸ್ಟಲ್ಲಿ ಕೂಡ ಎರಡು ಸೀನಿಯರ್ಸ್ಗಳು ಕೂಡ ಸಿಕ್ಕಾಪಟ್ಟೆ ನಿರಾಸೆಯನ್ನು ಅನುಭವಿಸ್ತಿದ್ರು. ಅದೇ ರೀತಿಯಾಗಿ ಈ ಎರಡನೇ ಟೆಸ್ಟಲ್ಲಂತೂ ಪಕ್ಕ ಏನಾದ್ರು ಸ್ಪಿನ್ನರ್ಸ್ಗಳಿಗೆ ಡಾಮಿನೇಟ್ ಮಾಡಿ ವಿರಾಟ್ ಕೊಹ್ಲಿ ಹಾಗೂ ರೋಹಿತ್ ಶರ್ಮಾ ಅವರಿಂದ ಅಟ್ಲೀಸ್ಟ್ ಒಂದು ಸೆಂಚುರಿ ಅಂತೂ ಪಕ್ಕ ಬಂದೇ ಬರುತ್ತೆ. 81 ಸೆಂಚುರಿ ಅಂತೂ ಪಕ್ಕ ವಿರಾಟ್ ಕೊಹ್ಲಿ ಅವರು ಕಂಪ್ಲೀಟ್ ಮಾಡೇ ಮಾಡ್ತಾರೆ ಅಂತ ಅನಿಸ್ತಿದೆ. ನೋಡೋಣ, ಹೋಪ್ಫುಲಿ ಆಗಲಿ ಅಂತ ಅನಿಸ್ತಾ ಇದಿಷ್ಟು ಇಂಡಿಯಾ ಹಾಗೂ ಬಾಂಗ್ಲಾದೇಶ್ನ ಪ್ರಿವ್ಯೂ ಆಗಿತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.